ಬಂದಿದೆ. ಸುಂದರ ವಾತಾವರಣ ಕಾಣ್ತಾ ಇದೆ. ಈಗ ಮೋಡ ಕವಿದ ವಾತಾವರಣ, ಸುತ್ತಲೂ ತಣ್ಣನೆ ಗಾಳಿ ಮತ್ತು ಇದು ನಮ್ಮೂರಿನ ಕೆರೆ, ರಾಜಾಸಾಬ್ ಕೆರೆ. ಸಮುದ್ರದ ಅಲೆಗಳಂತೆ ಇಲ್ಲಿ ಈ ಸುಂದರ ವಾತಾವರಣವನ್ನು ಶಾಂತವಾಗಿ ಅನುಭವಿಸಬಹುದು. ಇದು ಮನ್ಸಲಾಪುರ್ ಗುಡ್ಡ ಅಂತ ಹೇಳಿ ಇಲ್ಲಿ ಶ್ರೀ ಸಿದ್ಧಲಿಂಗೇಶ್ವರ ದೇವಸ್ಥಾನ ಇದೆ. ಇಲ್ಲಿನೂ ಸಿಕ್ಕಾಪಟ್ಟೆ ಭಕ್ತಾದಿಗಳಿದ್ದಾರೆ. ಸುಮಾರು ಒಂದು 200 ಎಕರೆ ಅಥವಾ 1000 ಎಕರೆ ಇರ್ಬೋದು. 40 ಎಕರೆ ಸರ್ಕಾರದ ಇದರಲ್ಲಿ ಕೆರೆ, ಉಳಿದೆಲ್ಲ ಪ್ರೈವೇಟ್ ಭೂಮಿನೂ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನು ಪರ್ಫೆಕ್ಟ್ ಗೊತ್ತಿಲ್ಲ. ಈ ವಾತಾವರಣ ನೋಡಿ ಎಷ್ಟು ಸುಂದರವಾಗಿದೆ. ಇದು ಸರ್ಕಾರ ಆಕ್ಚುಲಿ ಇಲ್ಲಿ ಮೀನು ಸಾಕಾಣಿಕೆ ಜೊತೆಗೆ tourist ಪ್ಲಾನ್ ಮಾಡಬಹುದು. ಇದು ರಾಯಚೂರು ನಮ್ಮಿಂದ ಇಲ್ಲಿಂದ ಜಿಲ್ಲಾ ಕೇಂದ್ರ ಒಂದು 8-10 ಕಿಲೋಮೀಟರ್ ಇದೆ. ಎಕ್ಸಾಕ್ಟ್ ಆಗಿ 8 ಕಿಲೋಮೀಟರ್ ಇದೆ. ಜಿಲ್ಲಾಡಳಿತ ಭವನ ಕೇವಲ 7 ಕಿಲೋಮೀಟರ್. ಬಹುಶಃ ಅದೇನ್ ಕಾಣ್ತಾ ಇದೆ ಬಿಲ್ಡಿಂಗ್, ಇದು ಇರ್ಲಿಲ್ಲ ಅಂತ ಅದ್ರ ಪಕ್ಕದಾಗಿ ಇದೆ, ಬಟ್ ಡೌನ್ ಅಲ್ಲಿ ಇದೆ, ಇದು ಹೈಟ್ ಅಲ್ಲಿ ಇಲ್ಲ. ಇಲ್ಲಿಂದ ಕಾಣುತ್ತೆ ಜಿಲ್ಲಾಡಳಿತ ಭವನ. ಅಷ್ಟು ಸಮೀಪದಲ್ಲಿ ಇದು ಕೆರೆ. ಇದನ್ನ ಸರ್ಕಾರಕ್ಕ ಮತ್ತು ಇಲ್ಲಿಯ ಆಡಳಿತ, ಸ್ಥಳೀಯ ಆಡಳಿತ ಮತ್ತು ಶಾಸಕರಿಗೆ ಎಲ್ಲರಿಗೂ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಇದು tourist ವ್ಯವಸ್ಥೆ ಇಲ್ಲಿ ಮಾಡಕ್ಕೆ ಚೆನ್ನಾಗಿದೆ. ನಾವು ಹೇಳೋ ಅವಶ್ಯಕತೆ ಇಲ್ಲ. ಈ ಪ್ಲೇಸ್ ಅಲ್ಲಿ ದಿನಾಲು ಸುಮಾರು ಬಂದು ಹೋಗ್ತಾ ಇದ್ದಾರೆ. ಶಾಂತ ಭಾರವಾದಕ್ಕಂತ ಮನಸ್ಸನ್ನ ಇಲ್ಲಿ ಕೂಲ್ ಆಗಿ ಹಗುರವಾಗಿ ಮಾಡ್ಕೊಂಡು ಹೋಗೋದಕ್ಕೆ ಬರ್ತಾರೆ ಇಲ್ಲಿ. ಇದ್ರ ಪಕ್ಕನೆ ಈ ಸೈಡ್ ಈ ಆಟೋ ಸುಮಾರು 7 ಎಕರೆ ಸರ್ಕಾರಿ ಜಾಗ ಇದೆ. ನಾನು ಲೆಟರ್ನು ಬರ್ತೀನಿ, ಪಕ್ಷಿಧಾಮ ಮಾಡಿ ಅಂತ ಹೇಳಿ. 7 ಎಕರೆ ಪಕ್ಷಿಧಾಮ ಮಾಡಿದ್ರೆ ಪಕ್ಕದಲ್ಲಿ ಕೆರೆ ಮತ್ತು ಪಕ್ಷಿಧಾಮ, ಇದು ಬಹಳ ಅನುಕೂಲ ಪರಿಸರ ಪ್ರೇಮಿಗಳಿಗೆ. ಇಲ್ಲ ನಮಗ ಪರಿಸರ ಬೇಕಿಲ್ಲ ಅಂತ ಹೇಳಿದ್ರೆ ಏನ್ ಮಾಡಕ್ಕಾಗಿಲ್ಲ. ಈ ವಾತಾವರಣ ಎಲ್ಲರೂ ಇಷ್ಟಪಡ್ತಾರೆ ಆಕ್ಚುಲಿ ಹೇಳ್ಬೇಕಂದ್ರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ. ನಂದು ಆಕ್ಚುಲಿ ಇದು ಮಾಹಿತಿ ಮತ್ತು ಯೋಜನೆಗಳ ಕುರಿತು ವಿವರಣೆ ಇರ್ತಕ್ಕಂಥ ಚಾನಲ್ ಇದು. ನಮ್ಮ ರಾಯಚೂರಲ್ಲಿ 2 ಶಕ್ತಿ ಉತ್ಪನ್ನ ಕೇಂದ್ರಗಳು. ಈಗ ಮೊನ್ನೆ ಆಗಿರ್ತಕ್ಕಂಥ ಶಕ್ತಿ ಕೇಂದ್ರ ಇದು YTPS ಅಂತ ಹೇಳಿ, ಯರಮರಸ್ ಥರ್ಮಲ್ ಪವರ್ ಪ್ಲಾಂಟ್ ಇದು.
ಸುಮಾರು 850 ಮೆಗಾವ್ಯಾಟ್ ಉತ್ಪತ್ತಿ ಆಗುತ್ತೆ ಕರೆಂಟ್. ಎಕ್ಸಾಕ್ಟ್ ಆಗಿ ನನಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ, ಅಂದಾಜಿನ ಮೇಲೆ ಹೇಳ್ತಾ ಇದ್ದೀನಿ. 7 ಕಿಲೋಮೀಟರ್ ಮಾತ್ರ ಅಂತರದಲ್ಲಿ ಇದು ನಮ್ಮ ಸುಂದರವಾದ ತಣ್ಣನ ಗಾಳಿ ಜೊತೆಗೆ ಅಲೆಗಳು, ಒಂದಿಷ್ಟು ಚೇರ್ಗಳು ಹಾಕಿ ಇಲ್ಲಿ ಒಂದು ಮೌಲಾಲಿ ಅಂತೇಳಿ ಒಂದು ದರ್ಗಾ ಇದೆ. ಸಿಕ್ಕಾಪಟ್ಟೆ ಭಕ್ತಾದಿಗಳು ಬರ್ತಾ ಇದಾರೆ. ಇಲ್ಲಿ ಬಹಳ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾರೆ. ಇನ್ನೂ ಒಂದು ಶಕ್ತಿ ಉತ್ಪನ್ನ ಕೇಂದ್ರ ಅಂತಂದ್ರೆ ಶಕ್ತಿನಗರ ಅಂತೇಳಿ, ಇದು YTPS. ಇಲ್ಲಿ ಮತ್ತೆ ಸ್ವಲ್ಪ ಇರೋದಂದ್ರೆ ಇದು RTPS ಅಂತೇಳಿ. ಇಲ್ಲಿ ಕಾಣ್ತಾ ಇಲ್ಲ ಆಕ್ಚುಲಿ, ಅಡ್ಡ ಆಗಿದಾವೆ ಏನು ಗಿಡ ಮರ ಗಂಟೆ. ಬಟ್ ಎಕ್ಸಾಕ್ಟ್ ಆಗಿ ನಾನು ತೋರಿಸ್ತಾ ಇರ್ತಕ್ಕಂಥ ಇದೇನ್ ಕಾಣ್ತಾ ಇದಾವಲ್ಲ, ಇಲ್ಲಿ ಬರುತ್ತೆ YTPS. ಏನ್ ಕಾಣ್ತಾ ಇದೆಯಲ್ಲ RTPS, ಇದು ರಾಯಚೂರು ಥರ್ಮಲ್ ಪವರ್ ಪ್ಲಾಂಟ್. ನೋಡಿ ಅಲೆಗಳು. ಇಲ್ಲಿ ಕೇವಲ ಮೀನು ಸಾಕಾಣಿಕೆ ಮಾತ್ರ ಮಾಡ್ತಾರೆ. ಇಲ್ಲಿಂದ ನೀರಾವರಿಗೆ ನೀರು ಹೋಗ್ತದೆ. ನೀರಾವರಿ ಏರಿಯಾ ಅಂದ್ರೆ ಈ ಸೈಡ್. ನಿಮಿಷ ಇದೇ ತರ ಹೋಗಿ ತೋರಿಸ್ತೇನೆ ನಾನು. ಸ್ನೇಹಿತರೆ, ಇದು ಆಕ್ಚುಲಿ ಅಂತ ವಿಡಿಯೋ ತೋರ್ಸಕ್ಕಂಥದ್ದು ಅಲ್ಲ ಚಾನಲ್. ಇದು ನಿಮಗೆ ಸರ್ಕಾರಿ ಯೋಜನೆಗಳ ಮಾಹಿತಿ ಮತ್ತು ಸರ್ಕಾರಿ ಯೋಜನೆಗಳ ಲಾಭ ಹೆಂಗ್ ತಗೋಬೇಕು ಅಂತವೆಲ್ಲ ಮಾಹಿತಿ ಅಂತ ನೀಡ್ತಕ್ಕಂಥ ಯೋಜನೆಗಳ ಕುರಿತು ನೀಡ್ತಕ್ಕಂಥ ಚಾನೆಲ್ ನಂದು, ಮತ್ತು ಸುದ್ದಿಗಳನ್ನು ಹೇಳ್ತಕ್ಕಂಥ ಚಾನೆಲ್. ಒಂದು ನಿಮಿಷ, ಫೋನ್ ಇಡಕ್ಕೆ ಜಾಗ ಇಲ್ಲ. ಸರಿ, ಇದು ನಮ್ ಸ್ಟೇಟ್ ಹೈವೇ. ಇದು ನಾನು ಹೋಗ್ತಾ ಇರೋದು ಕೆರೆ ಕಟ್ಟೆ ಅಂತ ಹೇಳ್ತಾರೆ, ಟ್ಯಾಂಕ್ ಬಂಡ್. ಈ ಕಡೆ ಎಲ್ಲ ಈ ಕೆರೆಯ ನೀರಿಂದ ನೀರಾವರಿ ಇದೆಲ್ಲ. ಇದೇನ್ ಕಾಣ್ತಾ ಇದೆ, ಇವೆಲ್ಲ ನೀರಾವರಿ. ಸರಿ, ಅದು ಕಾಣ್ತಾ ಇರೋದು ನಮ್ಮ ಹಳ್ಳಿ. ಈಗ ಇದು ಬಂದ್ಬಿಟ್ಟು ವಾಟರ್ ಟ್ಯಾಂಕ್. ಇಲ್ಲಿ ಇದು ಹೊಸ ಏರಿಯಾ ಆಕ್ಚುಲಿ, ಒಂದು ಲೇಔಟ್ ಆಗಿದೆ. ಇದು ಹಳ್ಳಿ, ಇದು ಆಕ್ಚುಲಿ ಇಲ್ಲಿಂದ ಸ್ಟಾರ್ಟ್. ಇದೇನ್ ಕಾಣ್ತಾ ಇದೆ ಅದು ಹಳ್ಳಿ. ಸರಿ, ಲೈವ್ ಆಗಿ ನಮ್ಮ ಹಳ್ಳಿ ಹೋಗೋಣ. ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಎಲ್ಲಾನು ಶೇರ್ ಮಾಡಿದ್ರೆ ಒಳ್ಳೇದಾಗುತ್ತೆ. ಒಳ್ಳೇದೇನಾಗಲ್ಲ, ಪ್ರೋತ್ಸಾಹ ನೀಡಿದಂಗ ಆಗುತ್ತೆ. ಇಲ್ಲಿ ಬರ್ತಾರೆ ಸಾಕಷ್ಟು ಭಕ್ತರು.
ಇದು ಮೌಲಾಲಿ ಆಶಿರ್ ಖಾನ ಅಂತ ಹೇಳ್ತಾರೆ. ಇಲ್ಲೇ ಕುಂತು ಟೈಮ್ ಸ್ಪೆಂಡ್ ಮಾಡಿನೂ ಹೋಗ್ತಾರೆ. ಇಲ್ಲಿ ಬಹಳಷ್ಟು ಜನ ದೇವರು ಮಾಡ್ತಾರೆ. ಸರಿ, ನಮ್ಮ ಹಳ್ಳಿ ಕಡೆ ಹೋಗೋಣ. ಇನ್ನ ಕೇವಲ 1-3 ಮೀಟರ್ ಮಾತ್ರ. ಇದೇನ್ ಕಾಣ್ತಾ ಇದೆ ಹೈಮಾಸ್ ನಮ್ಮ ಹಳ್ಳಿ. ಸೌಂಡ್ ಕ್ಲಿಯರ್ ಇದೆನಾ ಇಲ್ಲ ಅಂತ ಗೊತ್ತಿಲ್ಲ. ಇದೆಲ್ಲ ನೀರಾವರಿ ಇದೆ. ಇದು ಬಹಳ ಸುಮಾರು ಒಂದು 2-3 ಕಿಲೋಮೀಟರ್, 2.5-3 ಕಿಲೋಮೀಟರ್ ವರೆಗೆ ನೀರಾವರಿ ಎಷ್ಟೋ ಎತ್ತರ ಇದೆ ಅದು. ಸರಿಯಾಗಿ ಮಾಹಿತಿ ಇದೆ ನಮ್ಮ ಹಳ್ಳಿ. ಅಷ್ಟು ಸಕ್ಸಸ್ಫುಲ್ ಆಗಿದೆ. ಈ ಕಡೆ ಒಳಗಡೆ ಹೋದ್ರೆ ಫಸ್ಟ್ ಬಸ್ ಸ್ಟಾಪ್ ಲಿಂದ ಊರ್ ಬರುತ್ತೆ. ಇದು ಹುಲಿಯಮ್ಮ ದೇವಿ ದೇವಸ್ಥಾನ ಅಂತ. ನೆಕ್ಸ್ಟ್ ಹೋಗೋಣ. ಇದೆಲ್ಲ ನಮ್ಮ ಕೆರೆಯ ನೀರ ಓವರ್ಫ್ಲೋ ಆಗ್ತಕ್ಕಂಥ ನಾಲ ಇದು ಕಡಗಂ. ಬಟ್ ಈ ಕಡೆ ಏನಿಲ್ಲ, ಮನೆಗಳು ಮುಂದೆ ಇದೆ. ಇಲ್ಲಿಂದ ಊರಿಗೆ ಮತ್ತೊಂದು ಎಂಟ್ರಿ ಇದು ಒಂದು, ಇದು ಸೆಕೆಂಡ್ ಎಂಟ್ರಿ. ಸರಿ, ಬರೋಣ ಮತ್ತೆ ನೆಕ್ಸ್ಟ್. ಈಗ ನಮ್ ರೈಟ್ ಸೈಡ್ ಕಾಣ್ತಾ ಇರೋದು ಇಲ್ಲಿಂದ ಜನತಾ ಕಾಲೋನಿ. ಇದು ಬ್ರಿಡ್ಜ್, ಇದು ಕಾಲುವೆ ಹೋಗೋದು. ಈ ಕಾಲುವೆ ಮುಂದ್ಗಡೆ ಈ ಕಡೆ ಸೈಡ್ ಮನೆಗಳು ಮಾತ್ರ, ಆ ಸೈಡ್ ಇಲ್ಲ ಹೊಲ. ನಡಿ ಹೋಗೋಣ. ಇದು ಕರಮ ದೇವಸ್ಥಾನ ಅಂತೇಳಿ. ಇಲ್ಲಿಂದ ಒಂದು ಎಂಟ್ರಿ, ಟೋಟಲ್ 3 ಎಂಟ್ರಿ ಇಲ್ಲಿಂದ ಊರಾಗ ಹೋಗೋದಕ್ಕೆ. ಅದು ನಾಲ್ಕನೇ ರೈಟ್ ಸೈಡ್ ಬ್ರಿಡ್ಜ್. ಇದು ಒಂದು ಎಂಟ್ರಿ. ಇದು ಅದೇ ಈಗ ಜನತಾ ಕಾಲೋನಿ ಅಂತೇಳಿ ಬಹಳ ಹಳೆಯ ಬ್ರಿಡ್ಜ್ ಇದು ಈ ಕಾಲದಲ್ಲಿ. ಇದು ಬಂದ್ಬಿಟ್ಟು ಇದೇನ್ ಕಾಣ್ತಾ ಇದಾರೆ ಜನ, ಇದು ನಾಲ್ಕನೇ ಎಂಟ್ರಿ. ಟೋಟಲ್ 5 ಎಂಟ್ರಿ ಆಗ ನಮ್ಮೂರಿಗೆ ರೋಡಿಂದ. ಕೆರೆಯ ನೀರು ಹೋಗ್ಲಾಗಿ ಆಗ್ತಾ ಇದೆ ರೈಟ್ ಸೈಡ್. ಬಟ್ ಈಗ ಸರಿ, ನಮ್ಮ ಊರಲ್ಲಿ ಎಂಟ್ರಿ ಮಾಡೋಣ. ಇದು ಮೇನ್ ಗೇಟ್ ಎಂಟ್ರಿ ಊರಲ್ಲಿ ಹೋಗೋದು. ನೋಡಿ, ಮೋಡ ಕವಿದ ವಾತಾವರಣ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದ್ರೆ.
ಇದು ನಮ್ಮ ಗ್ರಾಮದ ಮುಖ್ಯ ಸ್ಥಳ, ಮೇನ್ ಸರ್ಕಲ್ ಅಂತ ಹೇಳ್ತಾರೆ. ಹುಸೇನಿ ಆಲಂ ದರ್ಗಾ. ಇದು ದೇವಸ್ಥಾನ ಹುಸೇನಿ ಆಲಂ. ಇಲ್ಲಿ ಮೇನ್ ಸರ್ ರೀಕನೆಕ್ಟ್ ಆಗ್ತಾ, ರೀಕನೆಕ್ಟಿಂಗ್ ಲೈವ್, your live ಬರ್ತಾ ಇದೆ ಬಿಡಿ. ಇದು ನಮ್ಮ ಪರಿಸರಕ್ಕಾಗಿ ಹಾಕತಕ್ಕಂತ ಗಿಡಗಳು. ಇದು ನಮ್ಮ ಹಳೆಯ ಮನೆ, ಇದರಲ್ಲಿ ಗಿಡ ಇದೆ. ಬಂತು, ಲೈಟ್ ಸ್ಟಾರ್ಟ್ ಆಯ್ತು. ಧನ್ಯವಾದ ಸ್ನೇಹಿತರೆ, ನಮಸ್ಕಾರ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.